ಹೊಳೆನರಸೀಪುರ ಪಟ್ಟಣದ ಬಿಆರ್ಸಿ ಕೇಂದ್ರದಲ್ಲಿ The Bharat Scouts and Guides taluk ಸಂಸ್ಥೆ ವತಿಯಿಂದ ತಾಲೂಕು ಮಟ್ಟದ ಸ್ಕೌಟರ್ ಗೈಡರ್ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ದೇಶದ ಐಕ್ಯತೆ ಹಾಗೂ ಭದ್ರತೆಗೆ ಧಕ್ಕೆ ಉಂಟಾಗುತ್ತಿರುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಲ್ಲಿ ಎಲ್ಲ ಧರ್ಮದವರು ಒಂದು ಎಂಬ ಮನೋಭಾವ, ಶ್ರೀಮಂತ ಬಡವ ಎಂಬ ತಾರತಮ್ಯದ ಭೇದ ಭಾವವಿಲ್ಲದೆ ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುತ್ತಾ ದೇಶಪ್ರೇಮ ಹಾಗೂ ಉತ್ತಮ ಸಮಾಜ ನಿರ್ಮಾಣದಲ್ಲಿ ನಿಸ್ವಾರ್ಥತೆಯಿಂದ ಸೇವೆ ಸಲ್ಲಿಸುತ್ತಿರುವ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಘಟಕಗಳ ಸ್ಥಾಪನೆ ಎಲ್ಲ ಶಾಲೆಗಳಲ್ಲೂ ತಪ್ಪದೇ ಆಗಬೇಕು ಎಂದು ಬಿಇಒ ಸೋಮಲಿಂಗೇಗೌಡ ಸಲಹೆ ನೀಡಿದರು. ತಾಲೂಕು ಮಟ್ಟದ ಸ್ಕೌಟರ್ ಗೈಡರ್ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಶತಮಾನಗಳ ಇತಿಹಾಸ ಹೊಂದಿರುವ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆ ವಿದ್ಯಾರ್ಥಿಗಳಲ್ಲಿ ದೇಶಪ್ರೇಮ, ಶಿಸ್ತು, ಸಂಯಮ, ಹೊಂದಾಣಿಕೆ, ಸಹಕಾರ ಹಾಗೂ ಸಾಮರಸ್ಯ ಬೆಳೆಸುವ ಹಲವಾರು ಚಟುವಟಿಕೆಗಳು, ಯುವ ಜನರಲ್ಲಿ ಉತ್ತಮ ಭಾವನೆ ಮೂಡಿಸುವುದು, ಕೆಟ್ಟ ಚಟಗಳಿಂದ ದೂರವಿರುವ ಮನಸ್ಥಿತಿ, ದುಷ್ಟಶಕ್ತಿಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ಮಕ್ಕಳ ಮನಸ್ಥಿತಿಯನ್ನು ಹೆಚ್ಚಿಸುವ ಸಲುವಾಗಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಗಳನ್ನು ಶಾಲೆಗಳಲ್ಲಿ ತೆರೆಯಬೇಕು. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ತರಬೇತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಶಿಕ್ಷಕರು ಶಾಲೆಗಳಲ್ಲಿ ಏಕೆ ತೆರೆಯುತ್ತಿಲ್ಲ ಎಂಬುದು ತಿಳಿದಿಲ್ಲ. ಆದರೆ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಜನರನ್ನು ನಿಯಂತ್ರಿಸಲು ಮತ್ತು ಕಾನೂನು ಪಾಲನೆ ಮಾಡಲು ಸಂಸ್ಥೆಯ ವಿದ್ಯಾರ್ಥಿಗಳು ಶ್ರಮಿಸುತ್ತಿರುವುದನ್ನು ಕಂಡಿರುವ ನಾವುಗಳು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ ಈ ರೀತಿಯ ಸೇವಾ ಕಾರ್ಯಗಳ ಜೊತೆಗೆ ಅವರ ಜೀವನಕ್ಕೆ ಉತ್ತಮ ಬುನಾದಿ ಹಾಕಿಕೊಳ್ಳಲು ಉತ್ತಮ ಮನಸ್ಥಿತಿ ನಿರ್ಮಿಸುವ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆ ಸ್ಥಾಪನೆ ಮತ್ತು ವಿದ್ಯಾರ್ಥಿಗಳ ಸೇರ್ಪಡೆಗೆ ಉತ್ತೇಜನ ನೀಡಬೇಕಿದೆ ಎಂದರು. ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯ ಸಹಾಯಕ ಸಂಘಟನಾ ಆಯುಕ್ತೆ ಪ್ರಿಯಾಂಕಾ ಮಾತನಾಡಿದರು. ಇಸಿಒಗಳಾದ ಕಾಂತರಾಜು ಹಾಗೂ ಅನ್ಸಾರಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಕಾಂಚನಮಾಲಾ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆ ತಾಲೂಕು ಕಾರ್ಯದರ್ಶಿ ಕುಮುದ ರಂಗನಾಥ್, ರಂಗಸ್ವಾಮಿ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನನ್ನನ್ನು ಭೇಟಿ ಮಾಡಿ ಅವಕಾಶ ಮಾಡಿಕೊಡಿ. ಸಂಸ್ಥೆಗೆ ಸುಮಾರು ಶತಮಾನಗಳ ಇತಿಹಾಸವೇ ಇದೆ. ಸ್ಕೌಟ್ ಆ್ಯಂಡ್ ಗೈಡ್ ಸಂಸ್ಥೆ ನಿಜವಾಗಲೂ ಸಮಾಜಮುಖಿ ಕಾರ್ಯಕ್ರಮವನ್ನು ಸರ್ಕಾರದ ಬೆನ್ನೆಲುಬಾಗಿ, ಸರ್ಕಾರಕ್ಕೆ ಪೂರಕವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ನಮ್ಮ ಇಲಾಖೆಯೂ ಕೂಡ ಬಹಳ ಅನುಕೂಲವಾದಂತು ವಿದ್ಯಾರ್ಥಿಗಳ ಶಿಸ್ತು, ಸಂಯಮ, ಹೊಂದಾಣಿಕೆ, ಸಹಕಾರ, ಸಹಾಯಧನ ಮತ್ತು ಸಾಮರಸ್ಯ, ದೇಶಭಕ್ತಿ, ದೇಶಪ್ರೇಮ ಬೆಳೆಸುವ ಹಲವಾರು ಚಟುವಟಿಕೆಗಳು ಮತ್ತು ವಿದ್ಯಾರ್ಥಿ ಯುವ ಜನರಲ್ಲಿ ಒಂದು ರೀತಿ ಯಾವಾಗಲೂ ಸದಾಲೋಚನೆ ಮಾಡುವಂಥದ್ದು, ಸದ್ಭಾವನೆ ಮೂಡಿಸುವಂತಹ ಕಾರ್ಯಕ್ರಮ ಮತ್ತು ದುರ್ವ್ಯಸನಗಳಿಂದ, ದುಶ್ಚಟಗಳಿಂದ ದೂರ ಇರಲಿಕ್ಕೆ ಮತ್ತು ಸಮಾಜಘಾತಕ ಶಕ್ತಿಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ, ಮಕ್ಕಳ ಸ್ಕಿಲ್ಲನ್ನು ಡೆವಲಪ್ ಮಾಡಲಿಕ್ಕೆ ಈ ಸಮಾವೇಶಗಳಲ್ಲಿ ನಮ್ಮ ಎಲ್ಲ ಅಧ್ಯಾಪಕರಿಗೆ ತರಬೇತಿ ಈಗಾಗಲೇ ನೀಡಿದ್ದಾರೆ. ಕಡ್ಡಾಯವಾಗಿ ಎಲ್ಲ ಶಾಲೆಗಳಲ್ಲೂ, ಕಾಲೇಜುಗಳಲ್ಲೂ ತರಬೇತಿಯನ್ನು ಪಡೆದಂಥವರು ಒಂದೊಂದು ವಿಂಗನ್ನು ಪ್ರಾರಂಭ ಮಾಡಿಕೊಳ್ಳಬೇಕು. ಆ ಮೂಲಕ ಮಕ್ಕಳಲ್ಲಿ ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲಿಕ್ಕೆ, ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿಯನ್ನು ಬೆಳೆಸಲಿಕ್ಕೆ, ಹೊಂದಾಣಿಕೆಯನ್ನು ಬೆಳೆಸಲಿಕ್ಕೆ, ಸ್ಪರ್ಧಾತ್ಮಕ ಜಗತ್ತಿಗೆ ಅಣಿಗೊಳಿಸಲಿಕ್ಕೆ ಮತ್ತು ಅವರಲ್ಲಿ ಮನೋಸ್ಥೈರ್ಯವನ್ನು ತುಂಬಲಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಯುವ ಜನರಿಗೆ ಸಹಕಾರಿಯಾಗಿರುವಂಥದ್ದು ಹಾಗೂ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ನಾವು ನಮ್ಮ ಇಲಾಖೆಯವರು ಈ ಸ್ಕೌಟ್ ಆ್ಯಂಡ್ ಗೈಡ್ ಸಂಸ್ಥೆ ಜೊತೆ ಇತ್ತೀಚಿನ ದಿನಗಳಲ್ಲಿ ಸಹಕರಿಸ್ತಾ ಇಲ್ಲ ಅಂತ ಕಂಡು ಬರ್ತಾ ಇದೆ. ತರಬೇತಿಯನ್ನು ಪಡ್ಕೊಳ್ತೀವಿ, ತರಬೇತಿಯನ್ನು ಪಡ್ಕೊಂಡೋಗಿ ನಮ್ಮ ಪಾಡಿಗೆ ನಾವು ಇದ್ಬಿಡ್ತೀವಿ, ಬೇರೆ ಬೇರೆ ಕಾರ್ಯಕ್ರಮಗಳಿದೆ ಅಂತ. ಆ ಥರದ ಬೇರೆ ಬೇರೆ ಎಷ್ಟೇ ಕಾರ್ಯಕ್ರಮ ಇರಲಿ, ಸೇವಾದಳದ ಒಂದು ಘಟಕ ಇದ್ದರೆ ಅಲ್ಲಿನೂ ಸ್ಕೌಟ್ ಆ್ಯಂಡ್ ಗೈಡ್ ಸಂಸ್ಥೆ ಅವಕಾಶ ಇಲ್ಲ. ಇಲ್ಲ, ಎರಡು ಇರ್ಬೋದು.
ಇರ್ಬೋದು.
ಆದರೆ ನಾವು ಸೇವಾದಳ ತೆರೆದಿದ್ದೀವಿ ಅಂತೇಳಿ ಮಾಡೋದಿಲ್ಲ. ಆದರೆ ಸ್ಕೌಟ್ ಆ್ಯಂಡ್ ಗೈಡ್ ಸಂಸ್ಥೆ ನಾವು ಆ ಮಕ್ಕಳನ್ನ, ತರಬೇತಿ ಪಡೆದಂಥ ಮಕ್ಕಳನ್ನ ಜಾತ್ರಾ ಮಹೋತ್ಸವಗಳಲ್ಲಿ, ರಾಷ್ಟ್ರೀಯ ಹಬ್ಬಗಳಲ್ಲಿ, ಬೇರೆ ಬೇರೆ ಸಮಾವೇಶಗಳಲ್ಲಿ, ಇನ್ನಿತರ ಸಂದರ್ಭಗಳೆಲ್ಲ ಕೂಡ ಒಂದು ಶಿಸ್ತು ಪಾಲನೆ ಮಾಡಲಿಕ್ಕೆ, ಜನಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಸಾರ್ವಜನಿಕರಿಗೆ ಡೈರೆಕ್ಷನ್ ಕೊಡಲಿಕ್ಕೆ, ಸಾರ್ವಜನಿಕರು ಏನಾದ್ರು ಗೊಂದಲಕ್ಕೆ ಸಮಸ್ಯೆಗಳಿಗೆ ಈಡಾದ ಸಂದರ್ಭದಲ್ಲಿ ಆ ತತ್ಕ್ಷಣಕ್ಕೆ ಅವರಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಕರೆದುಕೊಂಡು ಎಲ್ಲಕ್ಕೂ ಕೂಡ ನಾವು ಬಳಸ್ಕೊಳ್ತೀವಿ. ಆ ಕಾರಣದಿಂದ ತಮ್ಮ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಕಡ್ಡಾಯವಾಗಿ ಪ್ರತ್ಯೇಕವಾದಂಥ ಒಂದು ವಿಂಗ್ಗಳನ್ನು, ರೋವರ್ಸ್, ರೇಂಜರ್ಸ್ ಏನಂತ ಅದಕ್ಕೆ ಹೆಸರನ್ನು ಕೊಟ್ಟಿದ್ದಾರೆ, ಆ ಥರದ ವಿಂಗ್ಗಳನ್ನು ಪ್ರಾರಂಭ ಮಾಡಿ ಕೈಜೋಡಿಸಿ.
ಧೈರ್ಯವಂತರಾಗಿ ಇದು ಮಾಡ್ಬೇಕು. ಎಷ್ಟೋ ಮಕ್ಕಳಿಗೆ ಸ್ಟೇಜ್ ಫಿಯರ್ ಇರುತ್ತೆ, ಇಲ್ಲಿ ನಿಂತ್ಬಿಟ್ಟು ಮಾತಾಡೋದಕ್ಕೆ ಆಗೋದಿಲ್ಲ. ಬಟ್ ನಮ್ಮಲ್ಲಿ ಆ ಥರದಲ್ಲಿ ಗುಂಪು ಚಟುವಟಿಕೆ ಮಾಡ್ತೀವಿ, ಪ್ಯಾಟ್ರೋಲ್ ಸಿಸ್ಟಮ್ ಅಂತ ಕರಿತೀವಿ. ಅಂಥದ್ರೊಳಗೆ ಅವ್ರನ್ನ ಸಣ್ಣ ಸಣ್ಣ ಗುಂಪು ಚಟುವಟಿಕೆಗಳನ್ನ ಮಾಡಿಸಿ ಅವರಿಗೆ ಕಾರ್ಯ ರೀತಿಯಲ್ಲಿ ಮಾಡೋ ರೀತಿಯಲ್ಲಿ ಅವ್ರಿಗೆ ಏನ್ ಮಾಡ್ತೀವಿ ನಾವು, ಧೈರ್ಯ ತುಂಬ್ತೀವಿ. ಆ ಮಕ್ಕಳಿಗೆ ಅವರಲ್ಲಿ ಆಗೋ ವ್ಯತ್ಯಾಸಗಳು ಟೀಚರ್ಸ್ಗಳಿಗೆ ಗೊತ್ತಾಗುತ್ತೆ, ಅವರಲ್ಲಿ ಏನ್ ಚೇಂಜಸ್ಗಳಾಗಿದೆ ಅಂತ ಹೇಳ್ಬಿಟ್ಟು. ಅಷ್ಟೇ ಅಲ್ಲದೆ ಸ್ಕೌಟಿಂಗ್ ಗೈಡಿಂಗ್ ಈ ತರ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಾವು ತರಬೇತಿ ನೀಡೋದಿಲ್ಲ. Scouting guiding outing, scouting is outing ಅಂತ ಹೇಳ್ತೀವಿ. ಯಾವಾಗ್ಲೂ ಒಂದು ಹೊರಗಡೆಗೆ ಪರಿಸರದ ಜೊತೆಗೆ ಮಿಂಗಲ್ ಆಗ್ಬಿಟ್ಟು ಅಲ್ಲಿರೋ ಸಸ್ಯಗಳ ಅದ್ರ ಬಗ್ಗೆ ಪರಿಸರದ ಪ್ರೇಮ ಮೂಡಿಸೋದಿರ್ಬೋದು, ಅದ್ರಲ್ಲಿರೋ ವಸ್ತುಗಳನ್ನ ಹೇಗೆ ಉಪಯೋಗಿಸ್ಕೊಂಡು ನಾವು ಹೇಗೆ ಚಟುವಟಿಕೆಗಳಲ್ಲಿ ಬೆಳೆಸ್ಬೋದು, ಅದ್ರ ಬಗ್ಗೆ ಒಂದು ವಿಶ್ವಾಸ ಗೌರವ ಬರೋ ರೀತಿಯಲ್ಲಿ ಚಟುವಟಿಕೆಗಳು ನಡೆಯುತ್ತೆ. ಸ್ಕೌಟಿಂಗ್ ಗೈಡಿಂಗ್ ಇಂದ ಇಷ್ಟು ಚಟುವಟಿಕೆಗಳು ಮಕ್ಕಳಿಗೆ ಪ್ರೊಫೆಷನ್ಸಿ ಬ್ಯಾಡ್ಜಸ್ಗಳಂತ ಹೇಳಿದೆ, ಪ್ರಾವೀಣ್ಯತೆ ಪದಕಗಳು ಏನು ಅಂತ ಹೇಳಿದ್ರೆ, ಈಗ ಎಷ್ಟೋ ಜನ ಇರ್ತಾರೆ ಎಲೆಕ್ಟ್ರಿಷಿಯನ್, ಏನಾದ್ರು ಕರೆಂಟಿನ ಒಂದು ಕೆಲಸ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾವ್ ಏನ್ ಮಾಡ್ತೀವಿ, ಎಲೆಕ್ಟ್ರಿಷಿಯನ್ಸ್ನೇ ಕರೆಸ್ತೀವಿ. ಬಟ್ ನಮ್ಮಲ್ಲಿ ಅದಕ್ಕೆ ಅಂತಾನೆ ಬ್ಯಾಡ್ಜಸ್ ಇದೆ. ಮಕ್ಳಿಗೆ ಅದನ್ನ ಹೇಗೆ ಟ್ರೈನ್ ಅಪ್ ಮಾಡ್ಬೇಕು, ಕರೆಂಟಲ್ಲಿ ಏನು ಚಿಕ್ಕ ಪುಟ್ಟದನ್ನ ನಾವ್ ಹೇಗೆ ರಿಪೇರಿ ಮಾಡ್ಬೋದು, ನಮ್ಮ ಹಂತದಲ್ಲೇ ಯಾವ ರೀತಿ ಸರಿ ಮಾಡಿಸ್ಬೋದು ಅನ್ನೋ ರೀತಿ ಟ್ರೈನಿಂಗ್ ಕೊಡ್ತೀವಿ. ಅಡುಗೆ ಮಾಡೋದು, ಕುಕಿಂಗ್ ಅಂತ ಹೇಳ್ಬಿಟ್ಟು ತುಂಬಾ ಬ್ಯಾಡ್ಜಸ್ ಇದೆ. ಬರ್ತಾ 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 ಬಟ್ ನಮ್ಮ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆಲ್ಲ ಇತ್ತೀಚಿನ ದಿನಗಳಲ್ಲಿ ಅಡುಗೆ ಮಾಡೋಂಥ ಕಲೆ ಇರೋದಿಲ್ಲ. ಅದೇ ಆ ಮಕ್ಳಿಗೆ ನಾವು cooking with fire, without fire, ಆಮೇಲೆ ಬೆಂಕಿ ಇಲ್ಲದೆ ಅಡುಗೆ ಮಾಡೋದು ಹೇಗೆ, ಮರದಲ್ಲಿ ಅಡುಗೆ ಮಾಡೋದು ಹೇಗೆ, ಆ ರೀತಿಯಾಗಿ ಸಮೇತ ನಾವು ಆ ಥರ ಚಾತುರ್ಯತೆಗಳನ್ನ ಈ ಸ್ಕೌಟಿಂಗ್ ಗೈಡಿಂಗ್ ಪ್ರಾವೀಣ್ಯತೆ ಪದಕ.